ಏನವಯ್ಯ ಹಿಂಗ್ ನೋಡ್ತಿದಿ, ಏನಾಯ್ತು? ಯಾಕ ನನ್ನ ಹಿಂಗ್ ಗುರಾಯಿಸ್ತಿದಿ? ನೋಡ್ಬೇಡ ಕಣೆ ಸುಮ್ಕಿರೆ, ನಮ್ಮವ್ವ ನಿನ್ನ ನೋಡಿದ್ರೆ ನಂಗೆ ಭಯ ಆಯ್ತೈತ್ ಕಣೆ.
ಕಣ್ಗುಡ್ಡೆ ಕಿತ್ತಿ ನಾಯಿನಾರಿಗೆ ಹಾಕಮ್ಮ ಅಂತವನಿ ಮೀಟ್ರ್ ಕುಡ್ದವ ನಿನ್ ಕಂಡ್ರೆ ನಂಗೆ ಮೈಯೆಲ್ಲ ತುರಿಯುತ್ತ. ಯಾಕಲ್ಲ ಯಾಕಲ್ಲ ಅವಳನ್ನ ಮದುವೆ ಐತೀನಿ ಅಂತ ಇಬ್ಬಗಳು ಬಂದಿ ಅಂತಲ್ಲ, ನಿನ್ಗೆ ಯಾರು ಹೆಣ್ಣು ಸಿಕ್ಕಿಲ್ಲ ಏನ? ಹಾಂ, ಇವನು ನಾಗಿ ಮಗಳ ಬೇಕೇನ ನಿನ್ಗೆ? ನಾಚ್ಕಿಲ್ದವನ.
ಏ ಯವ್ವ, ನನ್ಗ ಆಕಿ ಮ್ಯಾಗಿರೋ ಪ್ರೀತಿಗಿಂತ ದ್ವೇಷ ದ್ವೇಷ ಹೆಚ್ಚಾಗೈತಿ. ಹಾ, ನನ್ನ ಮನೆ ಹಾಳು ಮಾಡಿದ್ರು, ನಮ್ಮ ಅಕ್ಕ ನನ್ನ ಕೈ ಬಿಟ್ಟೋಗಂಗ್ ಮಾಡಿದ್ರು. ಹ್ಞೂ, ನನ್ನ ತಂಗಿಗೂ ಇಲ್ದಿರೋದೆಲ್ಲ ತಲೆ ತುಂಬಿ ಹುಚ್ಚಿ ಮಾಡ್ದಂಗೆ ಮಾಡ್ಬಿಟ್ರವು. ನಾನು ಇನ್ನ ಮರ್ತಿಲ್ಲ ಅದನ್ನ. ಹಾಂ, ನನ್ನ ತಂಗಿನ ಬೆಂಗಳೂರಕ್ಕ ಕರ್ಕೋಗಿ ಓದಿಸ್ತಿರೋದು ಏರ್ಗಡದಿಂದ ಓದಿಸ್ತಾವ್ ಏನೋ ನನಗೆ ಗೊತ್ತೈತೆ ಕಣ ಬೇ. ಅವಳು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ, ರಂಬ ರಂಬನ್ ಕೊಬ್ಬೆಲ್ಲ ಎಳಿಸ್ತೀನಿ ನೋಡ್ತಿರು.
ಹಾಕಿ ಮ್ಯಾಗ ನಿಂಗೆ ಪ್ರೀತಿ ಹೆಚ್ಚಾಗೈತೋ, ನಿನ್ಗೆ ಹಾಕಿದ ಮೇಲೆ ದ್ವೇಷ ಹೆಚ್ಚಾಗೈತೋ, ನನಗಂತೂ ಒಂದು ಅರ್ಥ ಆಗ್ತಿಲ್ಲ ಇಲ್ಲಿ. ಹಾಂ, ನಾನೊಂದು ಬಲಿಪಶು ಮಾಡ್ತಿದ್ರಪ್ಪ ಅಪ್ಪ ಅವ್ವ ಮಗ ಎಲ್ಲ ಸೇರ್ಕೊಂಡು. ಹಾಂ, ನೀವು ಅಕ್ಕ ತಂಗಿರು ಎಲ್ಲ ಸೇರ್ಕೊಂಡು ನನ್ನನ್ನು ಬಲಿಪಶು ಮಾಡ್ಬಿಟ್ರಿ. ಹಾಂ, ಎಲ್ಲದಕ್ಕೂ ನಾನು ನಾನು ನಿಮ್ಮ ಅಪ್ಪ ಬತ್ತನ ಬಡ್ಡಿ ಮಗ, ನಿನ್ನಿಂದನೇ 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 ಕೈ ತೋರಿಸಿ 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 ನನ್ನ ಜೀವನನೇ ಹಾಳು ಮಾಡ್ಬಿಟ್ಟ ನಿಮ್ಮಪ್ಪ.
ಓ ಸುಧಾಕ, ಇಲ್ಲೇ ನಿಂತೀಯೇನ? ನಾನು ನಿನ್ನ ಮಾತಾಡ್ಸಕ್ಕೆ ಅನ್ಬಿಟ್ಟೆ ಬಂದೆ ನೋಡು. ಹ್ಮ್ ಇವತ್ತು ಇದೆಲ್ಲ ನಾಗರ ಪಂಚಮಿ ಅಕ್ಕ, ಇದಕ್ಕೆ ಉತ್ತಕ್ಕೆ ಇದ್ರದ್ದು ಬಂದೆ. ಆ, ಹೋಗಿ ಯಾರ್ದು ಬರ್ಬೇಕಿತ್ತು ತಾನೆ?
ಲಕ್ಷ್ಮಕ್ಕ ಲಕ್ಷ್ಮಕ್ಕ, ನಂಗೆ ಎಳ್ಳುಂಡೆ ನಂಗೆ ಎಳ್ಳುಂಡೆ ನಂಗೆ ಎಳ್ಳುಂಡೆ, ಶೇಂಗಾ ಉಂಡೆ, ಬಿಳಿ ಉಂಡೆ, ಅಕ್ಕಿ ಉಂಡೆ ಎಲ್ಲ ನಂಗೆ ನಂಗೆ. ಎರಡೆರಡು ಕೊಡ್ಬೇಕು, ಎರಡೆರಡು. ನೋಡು ನೋಡು, ನಂಗೆ ಎರಡೆರಡು ಕೊಡ್ಬೇಕು.
ಅಯ್ಯೋ, ನೀನು ಕೊಡ್ದಂಗಿದ್ರೆ ಸುಮ್ಕಿದ್ದೀಯಪ್ಪ. ಹಾ, ಕೊಡ್ತೀನಿ ತಕ, ನೀನು ಕೊಡ್ದಂಗೆ ಯಾರು ಕೊಡಮ್ಮ? ಹಾ, ಕೊಡ್ತೀನಿ.
ಹ್ಞೂ, ಈ ನನ್ನ ಮಗ ಬಾರಿಗ ನಂದ ಕೆಲಸ ಮಾಡ್ತಾವನಲ್ಲ, ಕೊಡು ಇನ್ನ ಎರಡೆರಡು ಕೊಡು ತಿಂಗ್ಲಿ. ಹಾಂ, ಕಂಠ ಪೂರ್ತಿ ತಿಂದು ಇನ್ನ ಬುದ್ಧಿ ಕಲಿದಂಗ ಊರು ಊರು ಸುತ್ಕೊಂಡ್ ತಿರುಗ್ಲಿ. ಹಾಂ, ನನಗೂ ನೋಡಿ ನೋಡಿ ಸಾಕಾಗ್ಬಿಟ್ಟೈತೆ ಕಣ್ ಲಕ್ಷ್ಮಿ, ಎಲ್ಲಾರು ಒಂದ್ ಹೆಣ್ಣು ನೋಡು ಮದುವೆ ಮಾಡುವಂತೆ ನನ್ನ ಮಗಂಗ.
ಹ್ಞೂ, ನೋಡು ನೋಡತ್ತೆ, ಯಾವ ನಮ್ಮ ಅಪ್ಪಂಗ ಇನ್ನೊಂದು ಹೆಣ್ಣು ಮದುವೆ ಮಾಡ್ತೀವಿ, ನಮ್ಮ ಅವ್ವನ್ನ ಮಾರ್ಬಿಡು ಅಂತ. ನೋಡು ನೋಡು ಲಕ್ಷ್ಮಿ ಆಂಟಿ, ಮಾಡು ಅಂತ ನೋಡು ನೋಡು.
ಅಯ್ಯೋ ಭಗವಂತ, ಇದೇನು ಇವನು ಹಿಂಗಂತವನ? ನನ್ಗಂಡು ಇನ್ನೊಂದು ಎಂಟಿ ತರಕ್ ನೋಡ್ತಾವನ? ಯಪ್ಪ ಯಪ್ಪ ಯಪ್ಪ, ಇವ್ ನನ್ನ ಮದುವೆ ಅಲ್ಲ ಅಂದ್ರೆ ಇವ್ರ ಅಪ್ಪಂಗೆ ಗವನ್ ತರಕ್ ಹೋಯ್ತವನ. ಹಾಂ, ಇವ್ರ ಅಪ್ಪಂಗೆ ಎಂಟ್ರು ತರಕ್ ಹೋಯ್ತಾವನ, ಇವನ್ ಗವನ್ ತಕೊಳಕ್ ಹೋಯ್ತವನ. ಯವ್ವ, ಇವುಗಳು ಸವಾಸ ಸಾಕಪ್ಪ ಸಾಕು. ಈಗಿನ ಕಾಲದವು ನಾವೇನಾರು ಅನ್ನಂಗಿಲ್ಲ, ಎದ್ರೆದ್ರ ಮಾತಾಡ್ತಾವ. ಕಸ ಮುಂಡಿ ಎತ್ತಕ್ಕಂದು ಇಳಿ ಹಾಕಿನಿ ಅಂದ್ರೆ ಮಗನ ಅಲ್ಲೆಲ್ಲ ಮುರಿದು ಹೋಗ್ಬೇಕು. ಹಾಂ, ನಾನು ಇದ್ದಂಗೆ ನಿಮ್ಮ ಅಪ್ಪಂಗೆ ಇನ್ನೊಂದು ಎಂಟತ್ತಾನಂತ, ನೀನು ಮದುವೆ ಅಲ್ಲ ಅಂದ್ರೆ ಅದೇನೋ ಅಂತಾರಂತಲ್ಲ, ಹಂಗಾಯ್ತು. ಹಾಂ, ಬರೀ ಈಗ ಅದೇ ಮತ್ಗಳು ಏನೇನೋ ಬರ್ತಾವ ಬಾಯಾಕ, ಹಿಂಗೆ ವಿಡಿಯೋ ಮಾಡೋ ಟೈಮಾಗ ಏನೋ ಬರಕಿಲ್ಲ, ಎಲ್ಲ ನಾನು ತಡ್ತಾನ. ಹಾಂ, ನೋಡು ನಿನಗೊಂಥರ ಸುಮ್ಮನೆ ಹತ್ತೈತೆ, ಅದಕ್ಕೆ ಹಂಗೆ ಆಡ್ತಿಕ್ಕಲ್ಲ ಮಗನ.
ಯಾಕವಾ ಒಬ್ಬಾಕಿ ಸಾಕಾಕಿಲ್ವೇ? ಇಬ್ರನ್ನೇ ಮಾಡುವಂತ ತಕ. ಆ, ಮೂರು ಜನ ಹೆಂಡತಿರ ಮುದ್ದಿನ ಜೋಕುಮಾರ ನಮ್ಮ ಅಪ್ಪಯ್ಯ ಅಂತ ಹೇಳಕ್ಕಿರುತ್ತೆ.
ಕೈಯಾಗ ಏನು ಹಿಡ್ಕೊಂಡಿನಿ ನೋಡು ಮಿಡ್ರು ಬಿಡ್ತು ನಮ್ಮ ಕಾಲ್ ಮರಿಯ ತಕ್ಕಂದು ಪಟ್ಟಿ ಪಟ್ಟಿ ಪಟ್ಟಿನ ಬಡಿತೀನಿ ಅಂದ್ರೆ ನಿನ್ ಕೈ ಎಲ್ಲೆಲ್ಲ ಮುರ್ದಿ ಹೊರಗೆ ಬಂದ್ಬಿಡ್ಬೇಕು. ಮಗನ ಮುಚ್ಕೊಂಡು ಬತ್ತಾನಿಲ್ಲ ನಂದ ನನ್ಬೇಕೈತಿಲ್ಲಿ ನನ್ನ ಮಾತು ಮಾತು ಮಾತ್ಕೋ ನನ್ ಕ ಏನೇನೋ ಅಂತಾರ ಪೆವರ್ಸಿ ನನ್ನ ಮಗನ ಹೋಗಜ.
ಅಯ್ಯೋ ಬೋಡೆ ಸುಧಾಕ, ಯಾಕೆ ರೇಗಿಸ್ತೀಯ? ಇವಾಗ ಮದುವೆಗೂ ಮುಂಚೆ ರೇಗಿಸ್ತಾನಪ್ಪ, ಮದುವೆ ಆದ್ಮೇಲೆ ರೇಗಿಸಕ್ಕಾದ್ದೆ. ಅವನು ಅನ್ನಕ್ಕಿಲ್ಲ, ನನ್ನ ತಂಗಿ ಮದುವೆ ಮಾಡಕಂಟ ನಾನು ಆಗಕ್ಕಿಲ್ಲ ಕಣಕ, ಆಗಕ್ಕಿಲ್ಲ ಅಂತಾನ. ಅದ್ಯಾಕೆ ಸುಮ್ಮನೆ ಆಗ್ಲೆಲ್ಲ ವೈದು ನಿದ್ ಮಾಡ್ತಿ ಬಿಡ.
ನಿಂಗೆ ಗೊತ್ತಿಲ್ಲ ಕಣ್ ಲಕ್ಷ್ಮಿ, ನಿಂಗೆ ಗೊತ್ತಿಲ್ಲ ಅವನೆಂಥ ಹುಡುಗಿ ಹಿಂದೆ ಬಿದ್ದವನೆ ಅಂತ ನಿಂಗೆ ಗೊತ್ತಿಲ್ಲ. ಈ ನನ್ನ ಮಗನ ದಾರಿಗೆ ತರ್ನಿಲ್ಲ ಅಂದ್ರೆ ನನ್ನೇ ಮೇಯಿಸ್ಬಿಡ್ತಾನವೋ, ನನಗೂ ಇಟ್ಟಿಡ್ದಂಗೆ ಸಾಕ್ತಾನ. ಹಾಂ, ಅಂತ ನನ್ನ ಮಗ ಅದಾನೆ ಇವನು, ಬೆರ್ಕೆ ಬೆರ್ಕೆ ಇದ್ದಾಗ ಅನ್ಗ.
ಯವ್ವ ಯವ್ವ, ಈ ಬೆರ್ಕೆಯರಪ್ಪ ಅವ್ವ ದೊಡ್ಡ ಬೆರ್ಕೆ ಅಲ್ಲ.
ಬೇಡ ಕಣಲ್ಲ ರಾಜಾ, ಬೇಡ ಕಣಲ್ಲ, ನಾನು ಇಷ್ಟೊಂದು ಕಾಲು ಎಳಿ ಬೇಡ ಕಣಲ್ಲ, ನಿಜ ಕಲ. ಹಾಂ ಚಪ್ಪಲಿ ಹೊಡೆದ್ರ ತಲೆ ಕೂದಲು ಕೊಡ್ಕೊಂಡ್ ಬರ್ಬೇಕಾಯ್ತ, ಹಾಂ ಮುಡಿ ಕೊಡ್ಸ್ಕೊ ಬರ್ಬೇಕಾಯ್ತ ಅಂದ್ಬಿಟ್ಟು ತಪ್ಪಿವ್ನಿ. ಇಲ್ಲ ಅಂದಿದ್ರ ಈ ಚಪ್ಪಲಿ ತಕ್ಕಂದು ಇಳಿ ಹಾಕ್ಬಿಡು ನೀ ಬೆವರ್ಸಿ ನನ್ನ ಮಗನ. ನಿನ್ಗೆ ನನ್ಗೆ ಪಿತ್ತ ನತ್ತಿಗೆ ಹರ್ಸ್ಕೊಡ, ನಂಗೆ ನತ್ತಿಗೆ ಹತ್ತೈತೆ ಅಂದ್ರೆ ನಿನ್ನ ಕುಂತ ಬಿಡ್ತೀನಿ ಮಗನ. ನೀ ನನ್ನ ಮಗ ಅಂತ ನೋಡಕ್ಕಿಲ್ಲ ನಾನು. ನೋಡು ನೋಡು
ಯವ್ವ ಯವ್ವ, ನೀ ತಂಬಿಟ್ಟಾದ್ರೆ ಹೆಂಗ್ ಕಾಣ್ತಿ? ಒಂದೇ ಒಂದ್ ಕಿತ ಇಮ್ಯಾಜಿನ್ ಮಾಡ್ಕ, ಇಮ್ಯಾಜಿನ್ ಮಾಡ್ಕ, ಒಂದ ಒಂದ್ ಕಿತ ಮಾಡ್ಕ. ನೀನ್ ಏನಾರು ತಂಬಿಟ್ಟಾದ್ರ ಆಹಾ ಹೆಂಗ್ ಕಾಣ್ತಿ ನಮ್ಮವ್ವ ತಾಯಿ, ಅಮ್ಮ ತಾಯಿ.
ನೋಡಮ್ಮಿ ಲಕ್ಷ್ಮಿ, ನೋಡಮ್ಮಿ ನನ್ನ ಹೆಂಗ ಕಾಲು ಎಳಿತಾನ ಅಂದ್ಬಿಟ್ಟು. ಯವ್ವ ಇಂಥ ಮಗನ ನಾನು ಎಲ್ಲೂ ಕಂಡಿಲ್ಲಪ್ಪೋ, ಎಲ್ಲೂ ಕಂಡಿಲ್ಲ. ಸರಿ, ನಾಗರ ಪಂಚಮಿ ಮಾಡಕ್ಕ ನೀನೆಲ್ಲ ರೆಡಿ ಮಾಡ್ಕೊಂಡೆ ಲಕ್ಷ್ಮಿ? ಇವತ್ತು ತನಿಯರ್ದು ಬರ್ಬೇಕಲ್ಲ ನಾಗರ ಪಂಚಮಿದು.
ಬುಡಕ ಏನೋ ಹುಡುಗಾಟಿಕೆ ಆಡ್ತಾವ, ಹೋಗಲ್ಲ ಹೋಗು. ನಿನ್ನಂತದೆ ನಮ್ಮ ಮನ್ಯಾಗ ಒಬ್ಬ ಮಗ ಅವನ, ಅವನು ಹಿಂಗಿ ಅಲ್ಬೀರ್ ನನ್ ಮಗ ಬತ್ತಾನ ಬತ್ತಾನ ನಾಳಕ್ ಬತ್ತಾನ. ಹಾ ಆ ಇದು ಆಲೇರಕ್ ಬಾರಪ್ಪ ಅಂತಂದಿನಿ, ಬತ್ತಾನ ನಾಳಕಂತೀನಿ ಇವತ್ತ ಬತ್ತಾನ.
ಏನ ಕಂಠೀರವ ಬರ್ತಾವನೆ? ಬರ್ಲಿ ಬರ್ಲಿ ಬರ್ಲಿ. ಹ್ಞೂ, ನಾನು ಅವನಿಗೋಸ್ಕರನೇ ಕಾಯ್ತಿದ್ದೆ, ಕಂಠೀರವ ಯಾವಾಗ ಬರ್ತಾನೆ ಯಾವಾಗ ಬರ್ತಾನೆ ಅಂತೇಳಿ. ಬರ್ತಾವನೆ ಆಂಟಿ?
ಹ್ಞೂ ಕಣಪ್ಪಯ್ಯ, ನಿನ್ ಚಡ್ಡಿ ದೋಸ್ತು ಬತ್ತಾವನ. ನಾನು ಯಾ ಬಾರಪ್ಪ ಓದಿ ಸಾಕು ಅಂದಿ, ಹ್ಞೂ ಕೆಲಸ ಪಲ್ಸ ಮಾಡ್ಕಂತೀನಿ ಕಣಂಗೆ ಬತ್ತೀನಿ ಅಂತಿತ್ತು. ಅದಕ್ಕೆ ಬಾರಪ್ಪಯ್ಯ ಊರಾಗಿ ಮಾಡ್ಕೊಳ್ಳುವಂತೆ ಅಂದಿ. ಆಕಿ ಮಾತ್ರ ಅಲ್ಲೇ ಇರ್ತಾಳೆ, ಈತನ್ ಮಾತ್ರ ಕರ್ಸ್ಕಂತೀನಿ ಕಣ.
ಹ್ಞೂ ಬಿಡಪ್ಪ ಇನ್ನು. ಹಾಂ ಚಡ್ಡಿ ದೋಸ್ತು. ಹ್ಞೂ ಏನು ಯಾವತ್ತುವೆ ಏನು ಚಡ್ಡಿನ ಇವನ್ ಚಡ್ಡಿ ಅವನ ಹಾಕಂತಿದ್ದ, ಅವ್ನ ಚಡ್ಡಿ ಇವನ್ ಹಾಕಂತಿದ್ದ, ಊರ್ದಾಗ ಇಬ್ರು ಹಿಡ್ಕಂತಿದ್ರು. ನೇ ನಡಿಯಜ, ಹಾಂ ಚಡ್ಡಿ ದೋಸ್ತು ಅಂತ ಚಡ್ಡಿ ದೋಸ್ತು ನಡಿ.
ಬುಡಕ ಇನ್ನೊಂದು ವಿಚಾರ ಗೊತ್ತೈತೆ. ಅದೇನಂದ್ರ ಅದೇನೋ ಸಾವುಕಾರರು ಇವರು ಸಾವುಕಾರಂದ ಬರುತ್ತಾ ಆ ಗೌಡನ ಸೊಸೆಗಳು ಅವಳ ರಂಬ ನಾ ಇವನು ನರಸಿಂಹನ ಮಗಳು, ಆಕಿ ಏನೋ ಬಿದ್ದು ತಲೆಗೆ ಪೆಟ್ಟಾಗೈತಂತೆ. ಅದನ್ನ ಊರಾಗೆಲ್ಲ ಮಾತಾಡ್ತಿದ್ರು ಕಣ, ಹೋಗಿದ್ದೆ ನೋಡಕ್ಕೆ.
ಏನು ಹೇಳ್ತಿದ್ದೆ ಲಕ್ಷ್ಮಿ, ನೀ ಹೇಳ್ತಿರೋದು ದಿಟಾನೆ, ಅವಳ್ಗೆ ಹಂಗಾಗೈತೆ. ಅಯ್ಯೋ ಬರ್ಬಾರ್ದು ಬಂದು ಓದ್ಕೊಂಡು ಹೋಗೋಣ ಯಾವಾಗ ಹೊತ್ಕೊ ಹೋಗುತ್ತೋ ಅಂತಿದ್ದಿ. ಎಲ್ಲ ಒಳ್ಳೇದೇ ಆಯ್ತು ನೋಡು. ಹಾಂ ಅವ್ರವ್ರು ಮಾಡಿದ ಕರ್ಮ ಅವ್ರವ್ರು ಅನ್ಭವಿಸ್ಬೇಕು, ಅನ್ಭವಿಸ್ತಾರೆ ಸುಮ್ಕಿರು, ಅನ್ಭವಿಸ್ಬೇಕು. ವಿಲ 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 ಅಂತ ಒತ್ತಾಡ್ಬೇಕು. ಮಿಂಡ್ರು ಗುಡ್ಸುಳ ಮುಂಡವ್ರು ನಮ್ಗೆ ಒಸಿ ಹೊಟ್ಟೆ ಉರ್ಸ್ಕಂದ್ರ, ಓ ಒಸಿ ಹೊಟ್ಟೆ ಉರ್ಸ್ಕಂದ್ರ ಯವ್ವೋ ನನ್ನ ಮಗಳು ಸಿಮಣ ಯಾಕೆ ಸುಟ್ಟಾಗ್ಲುವೆ, ಅಯ್ಯೋ ಅವಳ ಕರ್ಮ ಹಂಗಿತ್ತು ಹಂಗ ಹಿಂಗ ಅಂದ್ರು, ಇವಾಗ ನೋಡಿ ಹೆಂಗೈತೈತೆ.
ಹೌದೇ ನಿನ್ನ ಬಾಯಾಗ ಸಕ್ಕರೆ ಯಾಕ? ಹ್ಞೂ, ನನಗಂತೂ ಓಸಿ ಖುಷಿ ಐತಿಲ್ಲ ಕಣತೆ. ಅವ್ರ ಮಕ್ಕಳು ವಿಲ ವಿಲ ಅಂತ ಒದ್ದಾಡ್ಬೇಕು ಅಂತಿದ್ದಿ. ನಾನು ಯಾರಿಗೂ ಕೇಳಿ ಬಯಸಕ್ಕಿಲ್ಲ, ನಾವೆಲ್ಲರಿಗೂ ಒಳ್ಳೇದೇ ಮಾಡೋದು. ಆದರೆ ಇವ್ರ ಮನೆಯವ್ರು ಮಾತ್ರ ನಾ ಕೇಳಿ ಬಯಸ್ದಂಗೆ ಇರಕ್ಕಿಲ್ಲ ಕಣತೆ. ನಂಗೆ ಓಸಿ ಅನ್ಸಿಲ್ಲ ಕಣತೆ ಇವರು. ಯವ್ವ ಯವ್ವ ಯವ್ವ.
ಹೌದು ಕಣಪ್ಪ, ನನ್ನ ಆದ್ನಿನುವೆ ಓಡೋ ಮದುವೆ ಆಗತ್ತಾರ ನಮ್ಮನ್ ದೂರ ಮಾಡಿದವನು ಅವನೇ ತಾನೆ. ಹಾ ಗೌಡನ್ ಜೊತೆ ಸೇರ್ಕ ಸೇರ್ಕೊಂಡು ಅವನು ಆ ನರಸಿಂಹ ಇರಬಾರ್ದು ನಾಟಕ ಆಡ್ದ ಪೊಲೀಸಪ್ಪ, ಉದ್ದಾರ ಆಗಕ್ಕಿಲ್ಲ ತಗ, ಹಾಳಾಗ ಹೋಗ್ತಾನ ಬಡ್ಡಿ ಮಗ.
ಅಯ್ಯೋ ಮಗಳೇ, ನಿಂಗಿಂತ ಪಾಡ್ ಬರುತ್ತೆ ಅಂತ ಅನ್ಕೊಂಡಿದ್ದಿಲ್ಲ ಕಣ ನನ್ನ ಮಗಳೇ. ಅಯ್ಯೋ ಭಗವಂತು, ನನ್ನ ಮಗಳಿಗೆಂತ ಪಾಡ್ ಕೊಟ್ಬಿಟ್ಟಪ್ಪೋ. ಅಯ್ಯೋ ನನ್ನ ಮಗಳೇ, ಮನೆ ಕಂದಿರೋದು ನೋಡಪ್ಪೋ, ಇದು ಒಟ್ಟುರಿತೈತಲ್ಲಪ್ಪೋ. ಅಯ್ಯೋ ಬಂಗಾರ ರಂಬ, ಎದಳವೋ ಎದಳು.
ಏನವ ನಾಗಮ್ಮ, ಸಮಾಧಾನ ಮಾಡ್ಕಂಗೆ ಮಾಡ್ಕ. ಹ್ಞೂ, ಏನೋ ನನ್ನ ಮಗ ಮಾಡ್ಬಾರ್ದು ತಪ್ಪು ಮಾಡ್ಬಿಟ್ಟವನ, ಏನೋ ಗೊತ್ತಿಲ್ದಂಗೆ ಬ್ರೇಕ್ ಹಾಕ್ಬಿಟ್ಟಂತ ಇದ್ದಕ್ಕಿದ್ದಂಗೆ ಬಿದ್ದುಬಿಡ್ತಂತ ಹೆಣ್ಮಗ. ಸಮಾಧಾನ ಮಾಡ್ಕಂಗೆ ಮಾಡ್ಕ.
ಹೆಂಗ ಗೌಡ್ರ, ಹೆಂಗ ಸಮಾಧಾನ ಮಾಡ್ಕೊಳ್ಳೋದು, ಹೆಂಗ ಮಾಡ್ಕೊಳ್ಳೋದು ನೋಡ್ರಿ ಅಂತ ಪಾಡ್ ಬಂತು. ಅಯ್ಯೋ ನನ್ನ ಮಗಳು ಕಣ್ ಗೌಡ್ರೆ, ನನ್ನ ಮಗಳು, ಅಯ್ಯೋ ನನ್ನ ಮಗಳಿಗಿಂತ ಕಷ್ಟ ಬರಬಾರ್ದಿತ್ತಪ್ಪೋ, ಬರಬಾರ್ದು. ಅಯ್ಯೋ ಭಗವಂತ, ನನ್ನ ಮಗಳಿಗೆ ಅಂತ ಪಾಡ್ ಬಂತಪ್ಪೋ. ಏನ ಮೀನಾಗಿ ನಿನ್ನ ಮಗಳು ಹುಷಾರಾಗಿದ್ದಾಳೆ? ಇನ್ನ ಹುಷಾರಾಗಿಲ್ವಾ ಇದ್ದಾಳ? ಹಾಂ ಹಂಗೆ ಕಾಣ್ಗಿಂತ ಕಾಳ ಹೆಂಗ?
ಇಲ್ರಿ ಅಮ್ಮೋರ ಇಲ್ರಿ, ಇನ್ನೂ ಹುಷಾರಾಗಿಲ್ರಿ ನನ್ನ ಮಗಳು. ಹೆಂಗೆ ಮಕ್ಕೊಂಡಾಳ ಹಂಗ ಮಕ್ಕೊಂಡಾಳ, ಒಂಚೂರು ತಿರುಗ್ತಿಲ್ಲ, ಒಂದು ಕೈ ಆಡಿಸ್ತಿಲ್ಲ. ನನ್ನ ಮಗಳು ಬತ್ಕೊಳ್ಳ ಏನದೇ ಗೊತ್ತಾಗತ್ತಿಲ್ಲ. ನಾಗರ ಪಂಚಮಿ ಉತ್ತಕ್ಕ ಅವು ಇದು ಉತ್ತಕ್ಕ ಹಾಲು ಬಿಟ್ರ ನನ್ನ ಮಗಳು ಸರಿ ಹೋಗ್ತಾಳೆ ಅಂತಂದಾರ. ಬಿಟ್ಬಿಡ್ತೀನಿ, ಬಿಟ್ಬಿಟ್ಟು ನೋಡ್ತೀನಿ, ನನ್ನ ಮಗಳು ಹುಷಾರಾಗಿ ಆಗ್ತಾಳೆ. ನಂಗೆ ಗೊತ್ತೈತಿ, ನಂಗೆ ಗೊತ್ತೈತಿ ನನ್ನ ಮಗಳು ಹುಷಾರಾಗ್ತಾಳೆ. ಅದಕ್ಕೆ ಕಣೆ ಹೇಳೋದು, ಯಾವತ್ತವೇ ದೊಡ್ಡವ್ರ ಸಹವಾಸ ಮಾಡಬಾರ್ದು ಅಂತೇಳಿ. ನಿನ್ನ ಮಗಳಿಗೆ ಗಾಡಿಯಾಗ ಕೂತ್ಕೊಳಕ್ ಬರ್ನಿಲ್ಲ ಅಂದ್ರೆ ಇನ್ನೇನು ಮಾಡ್ತಾಳೆ? ಹ್ಞೂ, ಆಕಿನೇ ಬಿದ್ದಾಳ, ಅದಕ್ಕೆ ಏನವ ಮಾಡೋಕ್ಕದ್ದು, ಏನೋ ಮಾಡೋಕ್ಕಾಗಕ್ಕಿಲ್ಲ, ಬಿಟ್ಟಾಕತ್ತಕ. ಹಾಂ ನೋಡು, ಹುಷಾರಾಗಿ ಸರಿ ಹೋದ್ಮ್ಯಾಗ ಎಲ್ಲಾರು ಬೇರೆ ಕಡೆ ಮಾಡು. ಹಾಂ, ನಮ್ಮ ಗಜಂಗ ಸರಿ ಹೋಗೋದು ಕಾಣಿ ಕಣ. ಈ ಹೆಣ್ಮಗ ಈಟು ಎದ್ರಕಂದು ಬಿದ್ರ ಪದ್ರ ನಮ್ಮ್ಯಾಗ ಬಂದ್ರ ಯಾರು ಹೊಣೆ ಐತಾರ? ಅಲ್ರಿ ಅಮ್ಮವ್ರ, ಹಾಂ ನಿಮ್ಗೆ ಯಾರು ಹಿಂದಕ್ಕೆ ತಿರ್ಯಾಕ ಮಾತಾಡ್ತಾರೇನ, ಅದಕ್ಕೆ ಇಂಥ ಮಾತಾಡ್ಬಿಡ್ತಾರೇನ? ಹಾಂ, ನನ್ನ ಮಗಳು ಗಾಡಿ ಹಾಕ ಕುಂತ್ಕೊಳ್ಳೋದಲ್ಲ, ನಿಮ್ಮ ಮಗ ಕೂತ್ಕೊಂಡ್ಬಿಟ್ರೆ ನನ್ನ ಮಗಳು ಕೂತ್ಕೊಳಕ್ಕಾಗಲ್ರಿ. ಹೆಂಗೋ ನಿಂತ್ಕೊಂಡು ಹೋಗವ ಅಂತೇಳಿ ಕಳ್ಸಿದ್ ನನ್ನ ತಪ್ಪೇನ್ರಿ? ಹಾಂ, ನೀವು ಕಾರ್ನ ಕಳಿಸ್ಬೇಕಿತ್ರಿ. ಏನಾ ನನ್ನ ಮಗ ತಪ್ಪದನ ಅಂತ ಹೇಳ್ತಿ, ನನ್ನ ಮಗ ತಪ್ಪದನ ಅಂತ ಹೇಳ್ತಿ ನೀನು? ನನ್ನ ಮಗ ತಪ್ಪಿದ್ರ ನನ್ನ ಮನೆ ಹಾಕಿರ್ತಾನ ಮೀ, ನಿನ್ನ ಮನೆ ಹಾಕೇನಿಲ್ಲಲ್ಲ. ತಪ್ಪಗೆ ಬಿತ್ಕ. ಹಾಂ, ನಾಟಕ ಮಾಡ್ತಾಳೆ ನಾಟಕವ. ಇಲ್ಲಿ ಹೇಳೋರು ಕೇಳೋರು ಯಾರು ಇಲ್ಲಮ್ಮ, ನೀನು ಹೇಳ್ದಂಗೆ ಕುಣಿಯಕ್ಕ. ನನ್ನ ಮಗ ತಪ್ಪವನೇನ ಹಂಗಾರ? ನನ್ನ ಮಗನ ಧಾರವಾಡ ಎಮ್ಮೆ ಅಂತ ಹೇಳ್ತಿರೋದು ನೀನು. ನಿನ್ನ ಮಗಳು ಸಣ್ಣ ಕವಳು, ನನ್ನ ಮಗ ಎಮ್ಮೆ ಎಮ್ಮೆ ಅಂತ ಹೇಳ್ತಿದ್ಯಲ್ಲ ನೀನು. ಅದು ಹಂಗಲ್ರಿ ಅಮ್ಮವ್ರ ಹೇಳಿದ್ದು, ನಾನು ಯಾಕೆ ಅವ್ರು ದಪ್ಪಕ್ಕಿದಾರ ಅಂತ ಹೇಳಿದ್ದು? ಹಾಂ, ನೀವು ತಿನ್ಸಿ ಉಣ್ಸಿ ಬೆಳ್ಸಿರಿ, ಬೆಣ್ಣೆ ತುಪ್ಪ ಎಲ್ಲ ಜಗ್ಗಿ ತಿನ್ಸಿರಿ, ಅದಕ್ಕೆ ಹಾಂ ಅವ್ರು ದಪ್ಪಿರ್ತಾರ, ನಾವ್ಯಾಕ ನಕೋಮ? ಹಾಂ, ಒಬ್ರು ದಪ್ಪಕ್ಕಿರ್ತಾರ, ಒಬ್ರು ಸಣ್ಣಕ್ಕಿರ್ತಾರ, ನಾವ್ಯಾಕ ಮತ್ತನ್ನಮ್ಮ?
ಯವ್ವ ತಾಯಿ, ಮೊದಲೇ ಅವ್ರು ಸು ಇದಾದಕ್ಕೆ ಅವ್ರ ಅವ್ರ ಮಕ್ಳು ಎದ್ದೇಳ್ತಿಲ್ಲ ಅಂತ ಅವ್ರ ಕಷ್ಟ ಅವ್ರಿಗಾಗೈತಿ. ನಿನ್ ಮಗ ನೋಡಿದ್ರೆ ಸಮಾಧಾನ ಬ್ಯಾಡ ಕಳ್ಸಬ್ಬೆ ಅಂತಂದ್ರೆ ನೀನ್ ನೋಡಿದ್ರೆ ಇಲ್ಲಿ ಬಂದು ಕರ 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 ಅಂತಿ, ಆ, ಕಿಟಿ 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 ಅಂದ್ರೆ ಯಾರು ತಾನೇ ನೆಮ್ಮದಿರುತ್ತೆ ಹೇಳು? ಜಗಳ ಆಡ್ಕೊಂಡು ಹೋಗ್ಬೇಕಾಯ್ತ. ಏ ಏನ್ ಆಡ್ತಿರೋ ಏನೋ.
ಹಾಂ, ನಿಮಗೊಂಥರ ಇದ್ದಿದ್ದಂಗೆ ಹೇಳಿದ್ರೆ ಎದು ಬಂದು ಎದಗೋದ್ರು ಅಂತಾರಲ್ಲ, ಹಂಗಾಯ್ತು. ನಾನೇನು ತಪ್ಪಂದೇನ? ಹಾಂ, ಯಾರ್ಯಾರ ಯೋಗ್ಯತೆ ಏನೇನಿರುತ್ತೆ ಅದನ್ನ ನೋಡೇ ಮದುವೆ ಮಾಡ್ಕೋಬೇಕು, ಯಾರು ಅಂಥವ್ರನ್ನೇ ಇಷ್ಟಪಡ್ಬೇಕು, ಮದುವೆ ಮಾಡ್ಕೋಬೇಕು. ಅದನ್ನ ಬಿಟ್ಟು ನನ್ನ ಮಗನಿಂದ ಇವಳನ್ನ ಬೀಳಿಸ್ಬಿಟ್ಟು ನನ್ನ ಮಗ ಮೂರತ್ತು ರಂಬೆ ರೆಂಬೆ ರೆಂಬೆ ಅಂತಿರ್ತಾನೆ. ಹೇ ಗಂಬೆ ಗೊಂಬೆ ಗೊಂಬೆ ಅನ್ನಂಗೆ ರೆಂಬೆ ತೆಗೆದು ಪಡೆದು ಬಿಡು ಮಾನಷ್ಟು ಕ್ಯಾಣ ಬರುತ್ತಾ, ರೆಂಬೆ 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 ಅಂತಾರೆ ಮೂರೊತ್ತು.
ಆಗಿದ್ದಾಗೋಯ್ತು ಬಿಡು. ಈಗ ಏನಾರು ಮಾತಾಡೋದ್ರಿಂದ ಯಾವ್ದಾರು ಬರುತ್ತೇನ? ಯಾವ್ದು ಬರಕ್ಕಿಲ್ಲ. ಬುಟ್ಟಾಕತ್ತಾಗ. ಹಾಂ, ಮಾತಾಡಿ ಮಾತಾಡಿ ಯಾಕೆ ಬಾಯಿ ನೋಸ್ಕೋಬೇಕು? ಬಿಡು ಅತ್ತಾಗ, ಯಾವುದು ಮಾತಾಡಕ್ಕೆ ಹೋಗ್ಬೇಡ, ಆದದ್ದಾಗೋಯ್ತು.
ಅಪ್ಪ ಮಕ್ಕಳು ನನ್ನ ಮಾತಲ್ಲಿ ಕೇಳ್ತೀರಿ, ನಿಮ್ಮ ಇಷ್ಟಕ್ಕೆ ತಾಳ್ದಂಗೆ ನಾ ಕುಣಿಬೇಕು. ಹಾಂ, ಅಂತ ಪರಿಸ್ಥಿತಿ ಬಂದೈತಿ, ಏನು ಮಾಡೋಕ್ಕಾಗಕ್ಕಿಲ್ಲ. ಹಾಂ, ಎತ್ತೀವನಲ್ಲ ನನ್ನ ಮಗನ, ಅದಕ್ಕೆ ನಾನು ಕಷ್ಟ ಬೀಳ್ಬೇಕಪ್ಪ, ಬೀಳ್ತೀನಿ ಬೀಳ್ತೀನಿ. ನನ್ನ ಮಗನ ಹುಟ್ಟೆಲ್ಲ ನಡ್ಗಿಸ್ತೀನಿ, ಬಿಡಕ್ಕಿಲ್ಲ ನನ್ನ ಮಗನ. ಯಪ್ಪ ಭಗವಂತ, ನನ್ನ ಮಗಳು ಮದುವೆ ಆಗೋಗುವ ಮತ್ತೆ ಮನೆ ಈಟೊಂದು ಘಾಟಿ ಹೇಳಲ್ಲಪ್ಪ. ಇವಳು ದಿಟಾಲು ನನ್ನ ಮಗಳು ನೋಡ್ಕಂದಳ, ನನ್ನ ಮಗಳನ್ನ ಇರಿಸ್ಕಂದಳ ಮನೆಯಾಗ. ಯವ್ವ ಈಟ್ ಕೊದ್ದಾರಿ ಕುಣ್ದಂಗ ರೆಡಿಯಾಗಿ ಒಳ್ಳೆ ಈಗಿನ ಕಾಲದವ್ರಂಗ ಮೇಕಪ್ ಮಾಡ್ಕೊಂಡು ಮೈ ತುಂಬ ಬಂಡ್ ಬಳ್ಕೊಂಡು ಅಲ್ಲಕ್ಕೆಲ್ಲ ಕ್ಲಿಪ್ ಹಾಕಿಸ್ಕೊಂಡು ಮಕ ನೋಡಿ ಮಕ್ವ ಹೆಂಗೈತೆ. ಅವಳು ಏನಾರು ಹಿಂಗೆತ್ತಿದ್ರೆ ಅಲ್ಲೆಲ್ಲ ಒಳ್ಳೆ ಹೋಗಿರೋ ಥರ ಒಳ್ಳೆ ಗುಪ್ ಚಿಕ್ಕಿ ಹಂಗವಳೆ. ಇವಳು ನನ್ನ ಮಗಳು ನೋಡ್ಕಂದಳ ಬೇ ಇವಳು. ಯವ್ವೋ ಭಗವಂತ, ಏನಪ್ಪ ಮಾಡೋದು? ಯವ್ವ ಇವ್ರ ತಿಟಾಲು ನನ್ನ ಮಗಳು ನೋಡ್ಕೊಳಕ್ಕಿಲ್ಲ. ಆದ್ರೆ ಏನು ಮಾಡೋದು? ನನ್ನ ಗಂಡ ನೋಡಿದ್ರೆ ಹಣ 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 ಅನ್ಕೊಂಡು ಎಣ ಬೆಡ್ದಂಗೆ ಬಾಯಿ ಬಿಡ್ತಾನೆ, ಏನು ಮಾಡೋಕ್ಕಾಗಕ್ಕಿಲ್ಲ. ಮಗಳು ಇಟ್ಕೊಂಡು ರೊಕ್ಕ ಮಾಡ್ಕಮ್ಮ ಅಂತ ಕುಂತಾನ. ಮಾಡುವಂತೆ ಮಾಡುವ, ಏನು ಮಾಡ್ಕೊಳಕ್ಕಾಗಕ್ಕಿಲ್ಲ, ಮಾಡುಮ ಮಾಡುಮ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.